ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಆಕಾಶದಲ್ಲಿ ಹಾರುವ ಒಂದು ಅದ್ಭುತದ ಬಗ್ಗೆ ತಿಳ್ಕೊಳ್ಳೋಣ. ಅದುವೇ Boeing ವಿಮಾನ. Boeing ಅಂದರೆ ಏನು? Boeing ಅಂದರೆ ಒಂದು ದೊಡ್ಡ ಕಂಪನಿ. ಅವರು ವಿಮಾನಗಳನ್ನು ತಯಾರಿಸ್ತಾರೆ. ಇದು ಅಮೆರಿಕಾದ ಕಂಪನಿ, ಪ್ರಪಂಚದಲ್ಲೇ ಅತಿ ದೊಡ್ಡದು. ಬೋಯಿಂಗ್ನ ಆರಂಭ. ಇದನ್ನು ವಿಲಿಯಂ Boeing ಪ್ರಾರಂಭಿಸಿದರು. ಅದು ಸಾವಿರದ ಒಂಬೈನೂರ ಹದಿನಾರರಲ್ಲಿ, ಸುಮಾರು ನೂರು ವರ್ಷಗಳಿಗೂ ಹಿಂದೆ. ಮೊದಲು ಸಣ್ಣ ವಿಮಾನಗಳನ್ನು ಮಾಡಿದ್ರು. Boeing ವಿಮಾನಗಳ ಬಳಕೆ. Boeing ವಿಮಾನಗಳನ್ನು ಹಲವು ಕೆಲಸಗಳಿಗೆ ಬಳಸ್ತಾರೆ. ಜನರ ಪ್ರಯಾಣಕ್ಕೆ ಸಾವಿರಾರು ಜನ ಪ್ರತಿದಿನ Boeing ವಿಮಾನಗಳಲ್ಲಿ ಪ್ರಯಾಣಿಸ್ತಾರೆ. ವಸ್ತುಗಳ ಸಾಗಾಟಕ್ಕೆ ಕಾರ್ಗೋ ವಿಮಾನಗಳು ದೊಡ್ಡ ದೊಡ್ಡ ವಸ್ತುಗಳನ್ನು ಸಾಗಿಸ್ತವೆ. ಸೇನಾ ಬಳಕೆ. ದೇಶದ ಸೇನೆಗೆ ಯುದ್ಧ ವಿಮಾನಗಳನ್ನೂ ಮಾಡ್ತಾರೆ. ಆಕಾಶಯಾನಕ್ಕೆ ಬಾಹ್ಯಾಕಾಶಕ್ಕೂ ಬೇಕಾದ ಉಪಕರಣಗಳನ್ನು ತಯಾರಿಸ್ತಾರೆ. ಬೋಯಿಂಗ್ನ ವಿಶೇಷತೆ. Boeing ವಿಮಾನಗಳು ತುಂಬ ದೊಡ್ಡದಿರ್ತವೆ. ಅವು ವೇಗವಾಗಿ ಹಾರ್ತವೆ, ತುಂಬ ಸುರಕ್ಷಿತವಾಗಿರ್ತವೆ. ಹಲವು ವರ್ಷಗಳಿಂದ ವಿಮಾನಯಾನದಲ್ಲಿ ಮುಂಚೂಣಿಯಲ್ಲಿದೆ. ಇವುಗಳ ತಂತ್ರಜ್ಞಾನ ತುಂಬ ಉತ್ತಮವಾಗಿದೆ. ಅವರು ಹಲವು ಮಾದರಿ ವಿಮಾನಗಳನ್ನು ತಯಾರಿಸಿದ್ದಾರೆ. Boeing seven forty seven ಅನ್ನು ಆಕಾಶದ ರಾಣಿ ಎನ್ನುತ್ತಾರೆ. ಸೆವೆನ್ ತರ್ಟಿ ಸೆವೆನ್ ಹೆಚ್ಚು ಮಾರಾಟವಾದ ವಿಮಾನ. ಇತ್ತೀಚೆಗೆ Dreamliner seven eighty seven ಜನಪ್ರಿಯವಾಗಿದೆ. ಹೀಗೆ Boeing ವಿಮಾನಗಳು ತಮ್ಮ ಪ್ರಯಾಣವನ್ನು ಸುಲಭ ಮಾಡಿವೆ, ಜಗತ್ತನ್ನು ಹತ್ತಿರ ತಂದಿವೆ. ಮುಂದೆಯೂ ಹೊಸ ಹೊಸ ತಂತ್ರಜ್ಞಾನದಿಂದ ನಮ್ಮನ್ನ ಆಶ್ಚರ್ಯಗೊಳಿಸ್ತವೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ವಿಷಯದ ಜೊತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.